P C in Kannada subscribe ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಒಬ್ಬ ಹುಡುಗ ಮತ್ತು ಹುಡುಗಿ ಒಟ್ಟಿಗೆ ಆಟವಾಡುತ್ತಿದ್ದರು. ಹುಡುಗನ ಬಳಿ ಗೋಲಿಗಳ ಸಂಗ್ರಹವಿತ್ತು ಮತ್ತು ಹುಡುಗಿ ತನ್ನ ಬಳಿ ಕೆಲವು ಚಾಕೊಲೇಟ್ಗಳನ್ನು ಹೊಂದಿದ್ದಳು. ಹುಡುಗ ಹುಡುಗಿಗೆ ಚಾಕೊಲೇಟ್ಗಳಿಗೆ ಬದಲಾಗಿ ತನ್ನ ಎಲ್ಲಾ ಮಾರ್ಬಲ್ಗಳನ್ನು ಹುಡುಗಿಗೆ ನೀಡುವುದಾಗಿ ಹೇಳಿದನು. ಹುಡುಗಿ ಒಪ್ಪಿಕೊಂಡಳು. ಹುಡುಗ ದೊಡ್ಡ ಮತ್ತು ಸುಂದರವಾದ ಮಾರ್ಬಲ್ನ್ನು ಪಕ್ಕಕ್ಕೆ ಇರಿಸಿ ಉಳಿದವನ್ನು ಹುಡುಗಿಗೆ ಕೊಟ್ಟನು. ಕೊಟ್ಟ ಮಾತಿನಂತೆ ಹುಡುಗಿ ತನ್ನೆಲ್ಲಾ ಚಾಕಲೇಟುಗಳನ್ನು ಹುಡುಗನಿಗೆ ಕೊಟ್ಟಳು. ಆ ರಾತ್ರಿ, ಹುಡುಗಿ ಶಾಂತವಾಗಿ ಮಲಗಿದಳು. ಆದರೆ ಹುಡುಗನಿಗೆ ನಿದ್ರಿಸಲಾಗಲಿಲ್ಲ. ಏಕೆಂದರೆ ತಾನು ಉತ್ತಮವಾದ ಮಾರ್ಬಲ್ ಅನ್ನು ಮರೆಮಾಡಿದ ರೀತಿಯಲ್ಲಿ ಕೆಲವು ಚಾಕೊಲೇಟ್ಗಳನ್ನು ಹುಡುಗಿ ಮರೆಮಾಡಿದಾಳೆಯೇ ಎಂದು ಅವನು ಯೋಚಿಸುತ್ತಾನೆ. ನೀತಿ: ಯಾರು ಕೆಟ್ಟದ್ದನ್ನು ಮಾಡುತ್ತಾರೋ, ಅವರು ಕೆಟ್ಟದ್ದನ್ನೇ ನಿರೀಕ್ಷಿಸುತ್ತಾರೆ.